ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Welcome back to my channel. ಯಾರಾದರೂ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅವರಿಗೆ ನನ್ನ ಕಿರು ಪರಿಚಯ. ನನ್ನ ಹೆಸರು ವಾಣಿಶ್ರೀ, ನಾನು ಅಮೇರಿಕಾದಿಂದ kannada ಬ್ಲಾಗ್ಸ್ನ ಮಾಡ್ತೀನಿ. ಹಾಗೆಯೇ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನಗೆ ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದೀರಿ ಅವರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಅಮೇರಿಕದಲ್ಲಿ ದೊಡ್ಡ ಹಬ್ಬ ಅಂದರೆ christmas ಹಬ್ಬ. ಹೀಗಾಗಿ ಸ್ಕೂಲ್ ಎರಡು ವೀಕ್ ರಜಾ ಇರುತ್ತೆ. ಮತ್ತು ಹೀಗೆ ಒಂದಿನ ಶಾಪಿಗೆ ಹೋದಾಗ ಅಲ್ಲಿ ಸ್ಯಾಂತಾ ಕ್ಲಾಸ್ ಅವರು ಸಿಕ್ಕಿದ್ರು. ಅವರೆಲ್ಲ ಡ್ರೆಸ್ಅಪ್ ಮಾಡಿಕೊಂಡು ರೆಡಿ ಆಗಿದ್ದರು ಮಕ್ಕಳಿಗೆಲ್ಲ ಎಂಟರ್ಟೈನ್ ಮಾಡೋಕ್ಕಂಥೇಳಿ. ಆವಾಗ ಮಗ್ಗನ ಎಲ್ಲ ನಿಂದ್ರಿಸಿ ನಾವು ಫೋಟೋ ತೆಗೆಸ್ಕೊಂಡಿದ್ದಿದ್ದು. ಹಾಗೆಯೇ ನಾವು christmas ನ ನಮ್ಮದು ಒಬ್ಬರು ಫ್ರೆಂಡ್ಸ್ ಮನೆಯಲ್ಲಿ ಮಾಡಿದ್ವಿ celebration. ಅದು ಹೆಂಗಾಯಿತು ಅನ್ನೋದನ್ನು ನಿಮ್ಗೆ ನೋಡ್ತೀರಂತ ಇವಾಗ. ಮತ್ತು ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ನಾವೆಲ್ಲ ಫ್ರೆಂಡ್ಸ್ ಏನಿದ್ವಲ್ಲ ಹುಡುಗಿಯರು, ಅವರೆಲ್ಲ ಸೇರಿ ಹಸ್ಬೆಂಡ್ಗೆ prank ಮಾಡಿದ್ದೀವಿ. ತುಂಬ ಫನ್ನಿ ಆ್ಯಂಡ್ ಎಕ್ಸೈಟಿಂಗ್ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. prank ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವಿಲ್ಲಿ ಟೋಟಲ್ ಆಗಿ ಸಿಕ್ಸ್ ಫ್ಯಾಮ್ಲೀಸ್ ಗೆಟ್ ಟುಗೆದರ್ ಮಾಡ್ತಾ ಇದ್ದೀವಿ. ಎಲ್ಲ ಹೆಂಡ್ತಿದಿರು ಸೇರಿ ಒಂದು ಪ್ಲ್ಯಾನ್ ಮಾಡಿದ್ವಿ. ಏನಂತಂದ್ರೆ ಆರು ಸೇಮ್ ಥರದ್ದು dress ತೊಗೊಂಡಿದ್ವಿ ನಮ್ಮ ನಮ್ಮ ಹಸ್ಬೆಂಡ್ಗಳಿಗೆ.
Merry Christmas. Christmas.
ಸೊ ಅದನ್ನು ನಾವು ಅವ್ರಿಗೆ ಪಾರ್ಟಿಯಲ್ಲೇ ಹಾಕ್ಸ್ಕೊಂಡು ಬರ್ತಾ ಇದ್ದೀವಿ. ಬಟ್ ಒಬ್ರಿಗೊಬ್ರಿಗೆ ಗೊತ್ತಿಲ್ಲ ಹಸ್ಬೆಂಡ್ಗೆ, ಅವರೆಲ್ಲ ಸೇಮ್ ಥರದ್ದೇ ಡ್ರೆಸ್ ಹಾಕ್ಕೊತಾ ಇದ್ದಾರೆ ಅಂಥೇಳಿ. ಅದು ಹೆಂಗೆ ವರ್ಕೌಟ್ ಆಯಿತು ಆ ಪ್ಲ್ಯಾನು, ಅದನ್ನೆಲ್ಲ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತೀನಿ. ಇವಾಗ ಅವ್ರದ್ದೆಲ್ಲ ಎಕ್ಸ್ಪ್ರೆಷನ್ ಎಲ್ಲ ನೋಡಿ ಎಷ್ಟು ಫನ್ನಿ ಆಗಿದೆ ಮತ್ತು ಎಷ್ಟು ಚಂದ ಬಂದಿದೆ ಅಂತ ವಿಡಿಯೋ.
ಏನ್ ಹೇಳ್ತೆ, ಎಲ್ಲಿಂದ ತಗೊಂಡಿದ್ ನೀವು?
ನಾನು ಕೋಲ್ಸು ನೀವು
ನಾವು ಅಮೆಝಾನ್.
ನಮ್ಮನ್ನೆಲ್ಲ ಬಕ್ರ ಮಾಡಿದ್ದಾರೆ ಇವರೆಲ್ಲ. ಸಂತೋಷ್, ಚೈತನ್ಯ ಎಲ್ಲ ಇದೆ ಹಂಗಾರೆ.
ನಾನು ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಈ ಪಾರ್ಟಿನ ಆರ್ಗನೈಸ್ ಮಾಡಿದ್ವಿ. ನಾವೇ ಫಸ್ಟ್ ಹೋಗಿದ್ದು. ಸೊ ನಾವು ಕೂಡ ಹೆಂಡ್ತಿರು ಫಸ್ಟಿಗೆ ಆ್ಯಕ್ಟಿಂಗ್ ಮಾಡ್ತಾಯಿದ್ವಿ. ನಮಗೂ ಏನೂ ಗೊತ್ತಿಲ್ಲ ಇದು ಕೋಇನ್ಸಿಡೆಂಟ್ ಆಗಿ ಆಗಿದ್ದು ಅಂತ ಹೇಳಿ. ಅವರು ಸ್ವಲ್ಪ ನಂಬಿದ್ರು, ಬಟ್ ಆದರೂ ಡೌಟ್ ಇತ್ತು. ಸೊ ಯಾವಾಗ ಇನ್ನು ಮೂರನೇ ಪರ್ಸನ್ ಬಂದರು, ಅವರು ಸಹ ಸೇಮ್ ಡ್ರೆಸ್ ಹಾಕೊಂಡು ಹೋದ್ರು ಬಂದ್ರಲ್ಲ, ಸೊ ಅವ್ರಿಗೆ ಕನ್ಫರ್ಮ್ ಆಯಿತು ಇದೆಲ್ಲ ನಾವೆಲ್ಲ ಸೇರಿ ಮಾಡಿದ್ದು ಪ್ಲ್ಯಾನು ಅಂತೇಳಿ. ಪಾಪ ಅವ್ರ ಮುಖ ಎಲ್ಲ ನೋಡಬೇಕಿತ್ತು. ಎಲ್ಲ ಹುಡುಗಿಯರಿಗೆ ಇದೆಲ್ಲ ಫನ್ನಿ ಅನಿಸಿತ್ತು, ಬಟ್ ಬಾಯ್ಸ್ಗೆ ಪಾಪ ಅವ್ರಿಗೆ ಸಂಕೋಚ ಆಗಿತ್ತು ಸ್ವಲ್ಪ.
ಗೊತ್ತಿತ್ತು ನಮ್ಗೆ, ಗೊತ್ತಿರ್ತದೆ ನಮ್ಮನ್ನೆಲ್ಲ.
ಎಲ್ಲ ಬಕ್ರ
ಬಾ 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 ಬಾ.
ಮರ ಮರನೇ ಮರನೇ ಇದಕ್ಕೆ ಮೇಲೆ ಹಾಕಿದ್ದಾರೆ.
ಮಗ ಹೋಗು, ಬೇರೆ ಹಾಕೊಂಬ ಹೋಗು.
ಅಲ್ಲ, ನಾನು ಸೀರಿಯಸ್ಲಿ.
ಏನಿದು?
Why is both of you wearing dress? Why is both of you?
ಹೆಂಗೆ Sir, ನೀವು ಸೇಮ್.
Why is
ಎಲ್ಲ ಬಕ್ರ ಮಾಡಿದ್ದಾರೆ ಎಲ್ಲ.
ಹಾ,
ಇಲ್ಲಿ ಏನು ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಂಗ್ ಮಾತಾಡ್ತಾ ಇದಾರೆ ನೋಡಿ.
ಯಾರು ನಾನಾ? ನನಗೆ
ಅವರಿಗೂ ಗೊತ್ತಿದೆ, ನಮಗೆಲ್ಲ ಬಕ್ರ ಮಾಡಿದಾರೆ ಎಲ್ಲ ವಾಯ್ಸ್ಗಳು.
ಅಲ್ಲ, ನನಗೇನು ಹೇಳ್ತಾ ಇದ್ದಾನೆ?
ಗೊತ್ತಾಗ್ತಾ ಇಲ್ಲ. ಗುರುಗಳೇ, ನಿಮ್ಗೂ ನಾಮ ಬಿಟ್ಟ, ನಿಮ್ಗೂ ನಾಮ ಇಟ್ಟಿದಾರಲ್ಲ.
ಇವಾಗ ಕೊನೆಯದಾಗಿ ಒಬ್ಬರು ಲಾಸ್ಟ್ ಫ್ರೆಂಡ್ ಬರ್ತಾ ಇದ್ದಾರೆ. ಅವ್ರಿಗೆ welcome ಮಾಡ್ಕೊಳ್ಳೋಕ್ಕೆ ಉಳಿದವರೆಲ್ಲ ಸಾಲಾಗಿ ನಿಂತಿದ್ದಾರೆ. ಒಳ್ಳೆ ಸ್ಕೂಲಿಗೆ ಹೋಗೋ ಮಕ್ಕಳ ಥರ ಕಾಣ್ತಾ ಇದ್ರು ಯೂನಿಫಾರ್ಮ್ ಹಾಕ್ಕೊಂಡು. ಪ್ಲ್ಯಾನ್ ಹೆಂಗೆ ಮಾಡಿದ್ವಿ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲೇ ಚಾಲೆಂಜ್ ಆಗಿದ್ದು ಡ್ರೆಸ್ನ ಹೇಗೆ ತೊಗೊಳೋದು ಅಂಥೇಳಿ. ಯಾಕಂತಂದ್ರೆ ಆನ್ಲೈನ್ ಆರ್ಡರ್ ಮಾಡಿದ್ರೆ ಹೋಮ್ ಡೆಲಿವರಿ ಆಗುತ್ತೆ. ಅವಾಗ ಒಬ್ರದೊಬ್ರಿಗೆ ಡೌಟ್ ಬರ್ಬೋದು ಹಸ್ಬೆಂಡ್ಗಳಿಗೆ. ಒಬ್ರಿಗೆ ಡೌಟ್ ಬಂದ್ರೂ ಕಷ್ಟನೇ ಅಂದ್ಕೊಂಡು ಇನ್ ಪರ್ಸನ್ನೇ ಬೈ ಮಾಡಮು ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಮನೆ ಹತ್ರ ಒಂದು ಕೋಲ್ಸ್ ಅಂತ ಶಾಪ್ ಇದೆ. ನಾನು ಅಲ್ಲಿ ಹೋಗಿ ಡ್ರೆಸ್ ಆರು ಡ್ರೆಸ್ ತೊಗೋಬೇಕಾಗಿತ್ತು. ಬಟ್ ಅಲ್ಲಿ ಹೋದಾಗ ಸೇಮ್ ಥರದ್ದು ಆರು ಡ್ರೆಸ್ ಸಿಗೋದು ತುಂಬ ಕಷ್ಟ ಆಗಿತ್ತು. ಅದರಲ್ಲಿ ಮೀಡಿಯಮ್ ಮತ್ತು ಎಲ್ ಸೈಜ್ ನಮಗೆ ಬೇಕಾಗಿದ್ದು. ಹಂಗೂ ಹಿಂಗೂ ಹುಡುಕಿದ ಮೇಲೆ ನನಗೆ ಫೈನಲ್ ಆಗಿ ಈ ಥರದ್ದು ಒಂದು ಪ್ಯಾಟರ್ನ್ ಸಿಕ್ತು. ನಾನು ಒಂದು ಡ್ರೆಸ್ ಇಟ್ಕೊಂಡು ಉಳಿದ ಡ್ರೆಸ್ನೆಲ್ಲ ನಂದು ಇನ್ನೊಬ್ರಿಗೆ ಫ್ರೆಂಡಿಗೆ ಪಾಸ್ ಮಾಡಿದೆ. ಅವರು ತಮಗೊಂದು ಇಟ್ಕೊಂಡು ಹೀಗೆ ಇನ್ನೊಬ್ಬರು ಫ್ರೆಂಡ್ಗೆ ಕೊಡ್ತಾ ಹೋದರು. ಫೈನಲ್ ಆ ದಿನ ಬಂತು, Christmas ಡೇ, ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆ ನಾವು ಮಾಡಿದ್ದಿದ್ದನ್ನು. ನಾವೆಲ್ಲ ಏನೇನೋ ಹಸ್ಬೆಂಡ್ಗೆ ಒಂದೊಂದು ಹೇಳಿದ್ವಿ, ನಿಮ್ಗೆ christmas ಗೆ ಇದು ಗಿಫ್ಟು ಹಾಗೆ ಹೀಗೆ ಅಂತೇಳಿ. ಸೊ ಅವ್ರಿಗೆ ಇದೇ ಉಟ್ಕೊಂಡು ಬರ್ಬೇಕಂತ ಹೇಳಿದ್ವಿ. ನಮ್ಮನ್ನ ಬಿಲೀಫ್ ಮಾಡಿ ಉಟ್ಕೊಂಡು ಬಂದರು ಪಾಪ. ಬಟ್ ಅವ್ರಿಗೆಲ್ಲ ತುಂಬ thank you. ನಮಗೆ ತುಂಬ ಭಯ ಇತ್ತು, ಇದು prank ಸಕ್ಸಸ್ಫುಲ್ ಆಗುತ್ತೋ ಇಲ್ಲ ಅಂಥೇಳಿ. ಪಾಪ ಅವ್ರಿಗೆ ಗೊತ್ತಿಲ್ಲದೇ ನಮ್ಗೆ ಈ prank ನ ಸಕ್ಸಸ್ಫುಲ್ ಮಾಡಿಕೊಟ್ಟಿದ್ದಾರೆ. ಈ prank ವಿಡಿಯೋನ ನಾನು ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕಿದ್ದೀನಿ, ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ನೀವು ಇನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. ಮತ್ತು ಇದು ನಮ್ಮ ಫ್ರೆಂಡ್ ಮನೆಯಲ್ಲಿ ಮಾಡಿರುವಂಥ christmas ಡೆಕೋರೇಷನು. ಅವರು ಟ್ರೀ ಇಟ್ಟಿದ್ರು ಈ ಥರ. ಮತ್ತು ನಾನು ನ್ಯೂ ಇಯರ್ ಕರ್ಟನ್ ಏನು ಯೂಸ್ ಮಾಡಿದ್ನಲ್ಲ, ಅದನ್ನೇ ಇಲ್ಲಿಯೂ ಬ್ಯಾಕ್ ಡ್ರಾಪ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಅವ್ರ ಮನೆಯಲ್ಲಿರುವಂಥ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ. ಕೆಲವು ಔಟ್ಡೋರ್ ಪ್ಲ್ಯಾಂಟ್ಸ್ ಕೂಡ ಇದೆ. ಇವಾಗ ವಿಂಟರ್ ಇರೋದ್ರಿಂದ ಎಲ್ಲ ಒಳಗಡೆ ಇಟ್ಬಿಟ್ಟಿದ್ದಾರೆ. ನೋಡಿ ಅಲ್ಲಿ ಕರ್ಬೇವು ಗಿಡ ಎಷ್ಟು ದೊಡ್ಡದಾಗಿದೆ ಅಂತೇಳಿ.
ಮತ್ತು ನಾವು ಇಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಚಾಟ್ಸ್ನ ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ವಿ, ಪಾನಿಪುರಿ ಮತ್ತು ಮಸಾಲೆ ಪುರಿ. ಮತ್ತು ಉಳಿದಿರುವಂಥ ಫುಡ್ ಐಟಮ್ಸ್ ಏನಿದೆ ಅಲ್ಲ ಅದನ್ನೆಲ್ಲ ನಾವು ರೆಸ್ಟೋರೆಂಟಲ್ಲಿಂದ ತರಿಸ್ಕೊಂಡಿದ್ವಿ. ಆಮೇಲೆ ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಕುಂತು ಎಲ್ಲರೂ ಚಿಟ್ ಚಾಟ್ ಮಾಡಿ ರಿಲ್ಯಾಕ್ಸ್ ಆದರು. ಹಾಗೆ ಕೂಡ ಕೇಕ್ ಕೂಡ ತಂದಿದ್ವಿ, ಅದನ್ನು ಕೂಡ ಕಟ್ ಮಾಡಿದ್ವಿ. ಮಕ್ಕಳೆಲ್ಲ ನೋಡ್ಬೋದು ಇಲ್ಲಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂಥೇಳಿ ಕೇಕ್ ಕಟ್ ಮಾಡುವಾಗ. ಇದಾದಮೇಲೆ ಕೆಲವು ಗೇಮ್ಸ್ ಕೂಡ ಇದ್ದವು. ಹಾಗೆ ನಾವು ಸೀಕ್ರೆಟ್ ಸ್ಯಾಂಟ ಆಡಿದ್ವಿ, ಅದನ್ನು ಎಲ್ಲ ನಿಮಗೆ ನೋಡ್ಬೋದು ಮುಂದೆ ನೀವು. ಗೇಮ್ಸಲ್ಲಿ ಏನಿತ್ತಂದರೆ ಈ ಥರ ಚಿಟ್ಟಲ್ಲಿ ಟಾಸ್ಕ್ ಬರ್ತಿದ್ವಿ. ಪ್ರತಿಯೊಬ್ಬರು ಬಂದು ಆ ಚಿಟ್ಟನ್ನ ಎತ್ತಿ ಅದರಲ್ಲಿ ಏನು ಬರೆದಿರ್ತೀವಿ ಅದೇ ಥರ ಮಾಡಬೇಕು. ಕೆಲವೊಬ್ಬರಿಗೆ ಕಪಲ್ ಡ್ಯಾನ್ಸ್ ಬಂದಿತ್ತು, ಕೆಲವೊಬ್ಬರಿಗೆ ಹಾಡೋದು, ಇನ್ನು ಕೆಲವೊಬ್ಬರಿಗೆ ಗ್ರೂಪ್ ಡ್ಯಾನ್ಸ್ ಮಾಡ್ಬೇಕಂಥೇಳಿ, ಹೀಗೆ ನಾನಾ ಥರದ್ದು ಟಾಸ್ಕ್ಗಳಿದ್ದು. ನನಗೆ ಬಂದಿರುವಂಥ ಟಾಸ್ಕು ತುಂಬ ಚೆನ್ನಾಗಿತ್ತು. ನನಗಿಂತ ಮಕ್ಕಳೇ ಎಂಜಾಯ್ ಮಾಡಿದ್ರು ಅನ್ಬೋದು ಅದನ್ನು. ಯಾಕಂತಂದರೆ ಹೈಡ್ ಆ್ಯಂಡ್ ಸೀಕ್ ಆಡೋದು, ಎಲ್ಲ ಗಂಡ್ಮಕ್ಳು ಹೋಗಿ ಅಡಕ್ಕೊಂತಾರ, ನಾವು ಮತ್ತು ಮಕ್ಕಳು ಹೋಗಿ ಅವ್ರನ್ನ ಹುಡ್ಕೋದು. ಅಪ್ಪ ಎಷ್ಟು ಚಂದ ಆಯ್ತಂದ್ರೆ ಮಕ್ಕಳು ನಮಗಿಂತ ಫುಲ್ ಎಕ್ಸೈಟಾಗಿ ಓಡಾಡಿ ಹುಡುಕ್ತಾಯಿದ್ರು.
ಇಲ್ಲಿ ನೋಡಿ, ಇಲ್ಲಿ ಒಬ್ಬ ಸಿಕ್ಕರೆ, ಇಲ್ಲಿ ಒಬ್ಬ ಸಿಕ್ಕರೆ. ಗುರು ಅಂಕಲ್ ಇಲ್ಲಿ ಸಿಕ್ಕರು. ಅಪ್ಪ ಶ್ರೇಯಸ್ ಅವ್ರಿಗಿಲ್ಲ. ಶ್ರೇಯಸ್ ಇಲ್ಲಿ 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 ಡಡ ಇಲ್ಲಿ. ನೋ,
No.
ಎಲ್ಲಿ ಎಂತ ಕಳ್ರಿದಾರ?
ನೋಡಿದ್ರಲ್ಲ ಮಕ್ಕಳೆಲ್ಲ ಎಷ್ಟು ಚಂದ ಎಂಜಾಯ್ ಮಾಡಿದ್ರು ಅಂತ ಹೇಳಿ. ಮತ್ತು ಪಾಪ ಅವರು ಮನೇನ ತುಂಬ ನೀಟಾಗಿಟ್ಟಿದ್ರು. ನಮ್ಮ ಈ ಪುಟಾಣಿ ಮಕ್ಕಳೆಲ್ಲ ಸೇರಿ ಎಲ್ಲ ಮನೆ ತುಂಬ ಮಾಡಿದಾರೆ. ಇದು ಅವ್ರ ಗ್ರೌಂಡ್ ಫ್ಲೋರು, ಇದು ಪ್ಲೇ ರೂಮ್ ಥರನೇ ಅವರು ಯೂಸ್ ಮಾಡ್ತಾರೆ. ಇಲ್ಲಿ ನಾವು ಸೀಕ್ರೆಟ್ ಸ್ಯಾಂಟಾ ಅನ್ನೋ ಗೇಮ್ ಆಡ್ತಾ ಇದ್ದೀವಿ. ಏನಿದು ಗೇಮ್ ಅಂತ ಯಾರಿಗೆ ಗೊತ್ತಿಲ್ಲ ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ಮೊದಲು ನಾವು ಎಲ್ಲರೂ ಒಂದ್ಸಲ ಗೆಟ್ ಟುಗೆದರ್ ಮಾಡಿದಾಗ ಈ ಥರ ಆಟ ಆಡಮು ಅಂತ ಡಿಸೈಡ್ ಮಾಡಿದ್ವಿ. ಹೇಗೆ ಆಡೋದು ಅಂತಂದ್ರೆ ನಮ್ಮದೆಲ್ಲ ಹೆಸರನ್ನ ಬೇರೆ ಬೇರೆ ಚಿಟ್ಟಿಯಲ್ಲಿ ಬರೆದು ಇಟ್ಟಿರಬೇಕು. ಒಬ್ರೊಬ್ಬರೇ ಬಂದು ಆ ಚಿಟ್ಟಿನ ಪಿಕ್ ಮಾಡಬೇಕು. ಅಂದರೆ ಒಬ್ರೊಬ್ಬರೇ ಆ ಚಿಟ್ಟಿನ ಎತ್ಕೋಬೇಕು. ಆ ಎತ್ತಿರುವಂಥ ಚಿಟ್ಟಿಯಲ್ಲಿ ನಮ್ಮ ಹೆಸರು ಬಿಟ್ಟು ಬೇರೆ ಯಾರ್ದಾರು ಹೆಸರು ಬರಬೇಕು.
ನಾವು ಆ ಹೆಸರನ್ನ ಯಾರ ಮುಂದೆ ಹೇಳೋಂಗಿಲ್ಲ, ಸೀಕ್ರೆಟಾಗಿ ಇಡಬೇಕು. ಸೊ ಯಾವ ದಿನ ಪಾರ್ಟಿ ಮಾಡ್ತಾ ಇದೀವಲ್ಲ ಆ ದಿನ ನಾವು ಟೀ ಪಿಕ್ ಮಾಡಿದಾಗ ಹೆಸರು ಬಂದಿರುತ್ತಲ್ಲ, ಅವರಿಗೆ ನಾವು ಗಿಫ್ಟ್ ತರಬೇಕು. ಅದು ಅವ್ರಿಗೆ ಗೊತ್ತಿರಬಾರ್ದು ಯಾರು ತರ್ತಿದ್ದಾರೆ ನಮಗೆ ಗಿಫ್ಟ್ ಅನ್ನೋದು. ನಾವೇನು ಗಿಫ್ಟ್ ಕೊಡ್ತಾ ಇರ್ತೀವಲ್ಲ ಅದ್ರ ಮೇಲೆ ಅವ್ರ ಹೆಸರು ಮತ್ತು ಒಂದು ಸಣ್ಣದಾದಂಥ ಕ್ಲೂ ಕೊಟ್ಟಿರ್ತೀವಿ. ನಮ್ಮ ಅವ್ರ ನಡುವೆ ಏನಾದರೂ ಒಂದು ಕಾಮನ್ ಥಿಂಗ್ ನಡೆದಿರುತ್ತಲ್ಲ ಅದ್ರ ಬಗ್ಗೆ ಒಂದು ಸಣ್ಣ ಕ್ಲೂ ಬರೆದು ಕೊಟ್ಟಿರ್ತೀವಿ. ಅದನ್ನು ಓದಿ ಅವ್ರು ಗೆಸ್ ಮಾಡಬೇಕು ಯಾರು ನಂಗೆ ಗಿಫ್ಟ್ ಕೊಟ್ಟಿದ್ದು ಅಂತೇಳಿ. ಸೊ ಈಗ ಅದನ್ನೇ ಆಟ ಆಡ್ತಾ ಇದ್ದೀವಿ. ಸೊ ಒಬ್ರೊಬ್ಬರಾಗಿ ತಮ್ಮದು ಸ್ಯಾಂಟನ ಗೆಸ್ ಮಾಡ್ತಾ ಇದ್ದಾರೆ. ಯಾರು ಗೆಸ್ ಮಾಡಲ್ಲ ಅವ್ರು ಫನ್ನಿ ಆಗಿರುವಂಥ ಪನಿಷ್ಮೆಂಟ್ ಕೂಡ ಇತ್ತು. ಬಾಯ್ಸ್ ಕೂಡ ಅವ್ರವ್ರ ಹೆಂಡತಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಗೆಸ್ ಮಾಡಲಿಕ್ಕೆ. ಯಾರು ಯಾರಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವ್ರು ನಂದಿನಿ ಅಂತ, ಇವರಿಗೆ ಪಕ್ಕದಲ್ಲಿ ಕುಂತಿದ್ದಾರಲ್ಲ ರಂಜಿತಾ ಅವರೇ ಗಿಫ್ಟ್ ಕೊಡ್ತಾ ಇರೋದು. ಈ ಮೊದಲು ಹೇಳ್ದಂಗೆ ಇದು ಯಾರಿಗೂ ಗೊತ್ತಿರಲ್ಲ ಯಾರು ಯಾರಿಗೆ ಕೊಡ್ತಿದ್ದಾರೆ ಅಂಥೇಳಿ ಎಲ್ಲ ಸೀಕ್ರೆಟಾಗಿ ಮೇಂಟೈನ್ ಮಾಡಿರ್ತೀವಿ. ಆ ದಿನ ಕೊಟ್ಟಿರುವಂಥ ಗಿಫ್ಟ್ ಮೇಲಿನ ಕ್ಲೂ ನೋಡಿ ಮತ್ತು ಗಿಫ್ಟ್ ನೋಡಿ ಅವ್ರು ಕಂಡು ಹಿಡಿತಾ ಇರೋದು ಯಾರು ಕೊಟ್ಟಿರೋದು ಗಿಫ್ಟ್ ಅಂಥೇಳಿ. ಇವಾಗ ನಂದಿನಿ ಅನ್ನೋರು ಕವಿತಾ ಅವ್ರಿಗೆ ಕೊಟ್ಟಿದ್ರು, ಅವರು ಕೂಡ ಕಂಡು ಹಿಡಿದ್ರು. ಈ ಗೇಮ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಫನ್ನಿ ಆಗಿರುತ್ತೆ. ಈಗ ಕವಿತಾ ಅವರೇ ನನ್ನ ಸ್ಯಾಂಟಾ ಅಂತ ಆ ದಿನನೇ ನಂಗೆ ಗೊತ್ತಾಗಿದ್ದು, ಅವರು ನನಗೆ ಈ ಗಿಫ್ಟ್ ಕೊಟ್ಟಿದ್ರು.
Thank you. Next.
ಮತ್ತು ಇವಾಗ ನಾನು ಸ್ಯಾಂಟಾ ಆಗಿ ಕೊಟ್ಟಿದ್ದು ಇವರಿಗೆ, ಸಿಂಚನಾ ಅವರಿಗೆ. ಸೊ ಅವರು ಕೂಡ ಕರೆಕ್ಟಾಗಿ ಗೆಸ್ ಮಾಡಿದರು ನಾನೇ ಅಂಥೇಳಿ ಕ್ಲೂ ನೋಡಿ.
ಬರ್ತಾ ಬರ್ತಾ.
ಮತ್ತು ಸಿಂಚನಾ ಅವರು ಲಾಸ್ಯ ಅನ್ನೋರಿಗೆ ಗಿಫ್ಟ್ ಕೊಟ್ಟರೆ, ಲಾಸ್ಯ ಅವರು ಕೊನೆಯದಾಗಿ ರಂಜಿತಾ ಅವರಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ. ಹೀಗಿತ್ತು ನಮ್ಮದು secret Santa gift exchange game. ತುಂಬ ಎಂಜಾಯ್ ಮಾಡಿದ್ವಿ, ಮಕ್ಕಳು ಕೂಡ ತುಂಬ ಮಜಾ ಮಾಡಿದರು. ಹೋಪ್ ಈ ವಿಡಿಯೋ ನಿಮಗೆ ಲೈಕ್ ಆಯ್ತು ಅನ್ಕೊಂತೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you. ಹುಡುಗಿಯರಷ್ಟೇ gift exchange ಮಾಡ್ಕೊತಿದ್ದಿಲ್ಲ, ಇವನ್ ಬಾಯ್ಸ್ ಕೂಡ ಗಿಫ್ಟ್ ತೊಗೊಂಡು ಬಂದಿದ್ವಿ.
ಚಾರ್ಜರ್ ಒಂದು ಕೊಟ್ರಿ, ಈಗ ಇದೊಂದು ಕೊಟ್ಬಿಡಿ, ಏರ್ಪಾಡ್ ಒಂದು ಕೊಟ್ಬಿಡಿ.
ಹಾಂ, ಅದು ಅದು ಫಣಿ ಇದು ಯಾರು ಇದು?
ತ್ರೀ.
Three three.
ನೀವು ಇದು ಒಳಗೇನಿಟ್ಟಿಲ್ಲ, ಇಲ್ಲಿ
ಇಲ್ಲ, ಒಳಗಡೆ ಒಂದು ಕಾರ್ಡ್ ಬರ್ಕೊಟ್ಟಿದ್ದೆ, ಕ್ಲೂ ಕೊಟ್ಟಿದ್ದೆ. ಅದನ್ನ ಕಾರ್ಡ್ ತೆಗೆದ್ರು ಅವಾಗ್ಲೇ.
ಹೌದಾ?
ನನ್ಗೆ ಕವಿತಾ ಪಾಪ ಡ್ಯಾನ್ಸ್ ಮಾಡ್ತಾರೋ ಇಲ್ವೋ, ನಾನು ಬರಿಲ್ಲ ಬೇಡವಾ, ಬರೀ ಡ್ರೆಸ್ ಒಂದ್ ಬರಿಲ್ಲ ಅಂತ ನಾನು ಅನ್ಕೊಂತಾ ಇದ್ದೆ. ಅಟ್ಲೀಸ್ಟ್ ಹಿಂಗಾದ್ರೂ ಮಾಡ್ತಾರಾ ಅಂತ ಯೋಚನೆ ಮಾಡಿ ಸಂತೋಷ.